ಸೊ ನೀವು ವೈಲ್ಡ್ ಕಾರ್ಡ್ ಎಂಟ್ರಿಗೆ ಹೋದವರು, ಅದಕ್ಕಿಂತ ಮುಂಚೆ ನಿಮಗೆ ನೋಡೋ ಅವಕಾಶ ಇತ್ತು ಬಿಗ್ ಬಾಸ್, ಬಟ್ ಎಲ್ಲೋ ಒಂದು ಕಡೆ ಕನ್ಫ್ಯೂಷನಲ್ಲೇ ಎಂಟ್ರಿ ಕೊಟ್ರಾ avinash ಅಂತ?
ಸಿ, ಅಪರ್ಚುನಿಟಿ ನೋಡೋವಂಥದ್ದು ಇತ್ತು, ಬಟ್ ಟೈಮ್ <laughs> ತುಂಬಾ ಕಡಿಮೆ ಇದ್ದಿದ್ದು ನನಗೆ ಆ್ಯಕ್ಚುಲಿ. ಅಂದರೆ ಹೇಳೋ ಥರ ಇರಲಿಲ್ಲ, ಟು ಬಿ ವೆರಿ ಆನೆಸ್ಟ್. ಅದು ಇಮಿಡಿಯೇಟ್ ಆಗಿ ನನ್ನನ್ನು ಕರ್ಸ್ಕೊಂಡ್ರು. ನಾನು ಇಮಿಡಿಯೇಟಾಗಿ ಡಿಸಿಷನ್ ತೊಗೋಬೇಕಾಗಿತ್ತು. ಸೊ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಬ್ಯುಸಿನೂ ಇದ್ದೆ, ಬೇರೆ ಪ್ರಾಜೆಕ್ಟ್ಸ್ ಮಾಡಬೇಕಾದ್ರೆ ನಾನು ಅದಕ್ಕೆ ನನ್ನ ಏನು ಟೈಮ್ ಕೊಡಬೇಕು, ಒಂದು ತುಳು ಪ್ರಾಜೆಕ್ಟ್ ಕೂಡ ಮಾಡ್ತಾಯಿದ್ದೆ, ಅದಕ್ಕೆ ನಾನು ಟೈಮ್ ಏನು ಕೊಡಬೇಕು, ಅದಕ್ಕೆ ನಾನು ಜಸ್ಟಿಸ್ ಏನು ಮಾಡಬೇಕು, ಅದಕ್ಕೋಸ್ಕರ ನನಗೆ ನೋಡೋಕೆ ಆಗ್ತಾ ಇರಲಿಲ್ಲ. ಬಟ್ ಬಿಗ್ ಬಾಸ್ ಅಂದರೆ ಒಂದು ಒಳ್ಳೆ ಇದು ಅಂತ ನನ್ನ ತಾಯಿ ಜೊತೆ ಕೂತ್ಕೊಂಡು ನೋಡ್ತಾ ಇದ್ದೆ. ಯಾಕಂದರೆ ಅವರಿಗೆ ಬೈ ಚಾನ್ಸ್ ಎಲ್ಲಾದರೂ ಚಾನ್ಸ್ ಸಿಕ್ಕಿದ್ರೆ ಅವರಿಗೆ ಯಾರಾದರೂ ಒಬ್ಬರು ಏನಾಯಿತು ಅಂತ ಹೇಳೋಕ್ಕೆ ಬೇಕು ಅಂತ ಅವ್ರ ಜೊತೆ ಕೂತ್ಕೊಂಡು ನೋಡುವಂಥ ಒಂದು ಚಾನ್ಸ್ ಸಿಗ್ತಾಯಿತ್ತು. ಅದಕ್ಕೋಸ್ಕರ ಅವ್ರ ಜೊತೆ ಕೂತ್ಕೋತಾ ಇದ್ದೆ ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ. ಬಟ್ ಅಷ್ಟೊಂದು ಸ್ಟಡಿ ಮಾಡೋಕ್ಕೆ ನಂಗೆ ಟೈಮ್ ಇರಲಿಲ್ಲ, ಟು ಬಿ ವೆರಿ ಆನೆಸ್ಟ್. ಡೀಪಾಗಿ ಸಿಕ್ಕಿದ್ರೆ ಚೆನ್ನಾಗಿತ್ತು ಇನ್ನು ಆ್ಯಕ್ಚುಲಿ ಮೇ ಬಿ. ಬಟ್ ಆದ್ರೂ ಯಾವಾಗ ನನಗೆ ಅಪರ್ಚುನಿಟಿ ಅಂತ ಬಂತು ಆವಾಗ ಒಂದು ಏನು ಡ್ರೆಸ್ ರಿಹರ್ಸಲ್ ಅಥವಾ ಏನೋ ಒಂಥರ ನೋಡೋದು, ಯಾವ ಥರ ಆಡ್ಬೋದು ಅಂತ ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ದೆ. ಕನ್ಫ್ಯೂಸ್ ಆಗಿ ಹೋಗಿಲ್ಲ, to be very honest, confuse ಆಗಿ ಹೋಗಿಲ್ಲ. ಒಂದು ಏನು ಒಂದು ಒಳಗಡೆ ಹೋದ್ಮೇಲೆ ಒಂದು ಚೆನ್ನಾಗಿ ಒಂದು ಆಟ ಆಡಬೇಕಂತಲೇ ಆ ಇಂಟೆನ್ಷನಲ್ಲೇ ಹೋಗಿದ್ದು. ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದು ಅದೊಂದು ಟೀಸಿಂಗ್ ಥರನೇ ಮಾಡಿದ್ದು. ಈ ವಿನಯ್ ಅವರಾಗಲಿ ಅವ್ರು ಅದೇ ಒಂದು ಇದು ಮಾಡಬೇಕು ಅಂತಲೇ ಇಲ್ಲಿ ತುಂಬ ಕಡೆ ಹೇಳಿದ್ದೀನಿ, ಅದೇ ಆ ಥರನೇ ಆಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ಅಲ್ಲ. ಬಟ್ ಹೆಂಗೆ ಬರುತ್ತೆ ಹಂಗೆ. ಬಟ್ ಕೆಲವ್ರ ಬಗ್ಗೆ ಆಲ್ಮೋಸ್ಟ್ ಗೊತ್ತಿತ್ತು, ಈ ಥರ ಇದ್ದಾರೆ ಮೈಂಡ್ ಸೆಟ್ ಅದು ಇದು ಅಂತ. ಕೆಲವ್ರ ಬಗ್ಗೆ ಆಲ್ಮೋಸ್ಟ್ ಗೊತ್ತಿಲ್ಲ, ಲೈಕ್ ಪ್ರತಾಪ್ ಅವ್ರ ಬಗ್ಗೆ ಎಲ್ಲ ಅಷ್ಟೊಂದು ಡೀಪಾಗಿ ಅವರು ಎಲ್ಲೂ ತೋರಿಸ್ಕೊಟ್ಟಿಲ್ಲ ಹೊರಗಡೆನೂ. ಈವನ್ ಎಪಿಸೋಡ್ಸ್ ನೋಡಿದ್ರೆ ಅಷ್ಟು ಗೊತ್ತಾಗಲ್ಲ, ಅಲ್ಲಿಗೆ ಹೋಗ್ಬಿಟ್ಟೆ ನೋಡ್ಬೇಕು, ಅರ್ಥ ಮಾಡಬೇಕಾಗತ್ತೆ. ಪ್ರತಾಪ್ ಅವರಾಗಲಿ ವರ್ತೂರ್ ಅವರಾಗಲಿ ಹೊರಗಡೆಯಿಂದ ನೋಡಿದ್ರೆ ಬೇರೆ ಥರ ಅನಿಸುತ್ತೆ, ಅಲ್ಲಿ ಹೋದರೆ ಬೇರೆ ಥರ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದಾಗ. ಸೊ ಹಂಗೆ ನಾನು ಸ್ವಲ್ಪ ಮೇ ಬಿ ನಾನು ವೈಲ್ಡ್ ಕಾರ್ಡ್ ಹೋಗಿದ್ರಿಂದ ನನಗೆ ಇದೆಲ್ಲ ಹೊಸ್ತು, ಲೈಕ್ ಸೀಸನ್ ಈ ಥರ ಹೋಗ್ತಾ ಇದ್ದೆ ಅದು ಇದು ಅಂತ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಸೆಟ್ಲ್ ಆಗೋಣ ಅಂತ ಟೈಮ್ ತೊಗೊಂಡೆ I mean ಅನ್ಕೋಬೋದು. ಬಟ್ ಕನ್ಫ್ಯೂಸ್ ಇಲ್ಲ
ನಿಮಗೆ ಮನೆಯೊಳಗಡೆ ಎಂಟ್ರಿ ಕೊಟ್ಟ ಮೇಲೆ ಒಂದು ಗೊಂದಲ ಇತ್ತ ಅಂತ, ನಾನು ವಿನಯ್ ಟೀಮ್ ಸೇರಿದ ಒಳ್ಳೇದಾ ಅಥವಾ ಸಂಗೀತ ಟೀಮ್ ಸೇರಿದ್ರೆ ಬೆನಿಫಿಟ್ ಆಗುತ್ತೆ, ಈ ಥರ ಏನಾದರೂ ಕನ್ಫ್ಯೂಷನ್ ಕ್ರಿಯೇಟ್ ಆಗಿತ್ತಾ?
ಇಲ್ಲ. ಗ್ರೂಪ್ ಬಗ್ಗೆ ಅಂತೂ ಕನ್ಫ್ಯೂಷನ್ ಅಂತೂ ಇರಲೇ ಇಲ್ಲ, ಟು ಬಿ ವೆರಿ ಹಾನೆಸ್ಟ್. ನಾನು ವಿನಯ್ ಟೀಮ್ ಸೇರ್ಬೇಕಂತ ಯಾವ ಥಾಟಲ್ಲೂ ಇರಲಿಲ್ಲ, to be very honest. Sangeetha team ಅಂತ ನನಗೆ ಗೊತ್ತಿರಲಿಲ್ಲ. ಸಂಗೀತ ಅವ್ರದ್ದು ಅದೇ ಅವ್ರು ಮೂರು ಜನ ಒಟ್ಟಿಗೆ ಇದ್ರು. ಯಾವ ಟೀಮ್ ಸೇರ್ಬೇಕಂತ ಒಂದು ಪ್ಲ್ಯಾನೇ ಇರಲಿಲ್ಲ ನನಗೆ. ನಿಜ ಹೇಳಬೇಕಾದ್ರೆ ನಾನು ಈವನ್ ಈ ತುಕಾಲಿ ಸಂತೋಷ್ ಅವರಾಗಲಿ ಅಥವಾ ವರ್ತೂರ್ ಅವ್ರ ಟೀಮಲ್ಲೂ ಹೋಗು ಇದ್ದೇ ಇಲ್ಲ ನಾನು. ಅಲ್ಲೇ ಒಂದು ಸೆಟ್ಲಾಗಿ ಇಲ್ಲಿಂದ ಫೈರ್ ಮಾಡು ಕೂತ್ಕೊಂಡು ಆ ಥರ ಪ್ಲ್ಯಾನು ಮಾಡಿರಲಿಲ್ಲ. ಅವರು ಒಂದು ಲೈಕ್ ಮೈಂಡೆಡ್ ಪರ್ಸ್ನಾಲಿಟಿ ಇದ್ದರು ಅವರು, ವರ್ತೂರವರಿದ್ದರು, ನನಗೆ ಜೆನ್ವಿನ್ ಅನಿಸಿದ್ರು. ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಿದ್ದೆ, ಶೇರ್ ಮಾಡ್ತಿದ್ದೆ ಕೆಲವೊಂದು ಬಾಂಡಿಂಗ್ಸು. ತುಕಾಲಿ ಅವರು ಯಾವುದೇ ಸಿಚುವೇಶನ್, ಸ್ಟ್ರೆಸ್ಫುಲ್ ಸಿಚುವೇಶನ್ ತುಂಬ ಕಾಮಿಡಿಯಾಗಿ ಮಾಡ್ತಾರೆ. ಆ ಒಂದು ಸ್ಟ್ರೆಸ್ ಏನಿತ್ತು ಅದು ಕಡಿಮೆ ಆಗ್ತಾಯಿತ್ತು. ಸೊ ಅವ್ರ ಹತ್ರ ಕೆಲವೊಂದು ಕಾಮಿಡಿ ಅಥವಾ ಒಂದು ಲೈಟ್ ಮೂಮೆಂಟ್ಸ್ ಶೇರ್ ಮಾಡ್ತಾಯಿದ್ದೆ. ಅದರ್ವೈಸ್ ಒಳಗಡೆ ಹೋದ್ಮೇಲೆ ಅದು ನನಗೆ ಅದು ಬೆನಿಫಿಟ್ ಆಯಿತಾ ಇಲ್ವಾ ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ ನನಗೆ. ಸ್ಟಡಿ ಮಾಡಬೇಕು, ನನಗೆ ಟೀಮ್ ಮಾಡಿ ಆಡಬೇಕಂತ ನನಗೆ ಯಾವತ್ತೂ ಅನಿಸಿಲ್ಲ. ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡಬೇಕು, ಬಟ್ ಅವರ ಪಾಯಿಂಟ್ ಆಫ್ ವ್ಯೂ ಇಂದ ಅಂಡರ್ಸ್ಟ್ಯಾಂಡ್ ಮಾಡಬೇಕಂದ್ರೆ ಅಲ್ಲಿ ರಿಲೇಷನ್ ಮಾಡೋಕ್ಕೂ ಅಲ್ಲ, ಅವರ ಪಾಯಿಂಟ್ ಆಫ್ ವ್ಯೂ ಇಂದ ಗೇಮ್ ಯಾವ ಥರ ಹೋಗ್ಬೋದು ಅಂತ ಅನಲೈಸ್ ಮಾಡಿ ಆಡಬೇಕು ಅಂತ ಇತ್ತು. ಬಟ್ ಎಲ್ರೂ ಮಾತಾಡಿಸ್ಬೇಕು, ಎಲ್ಲರ ಹತ್ರನೂ ಓಕೆ ಇವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಈ ಥರ ಇದೆ, ಯಾಕೆ ಈ ಥರ ಆಗ್ತಾ ಇಲ್ಲ ಅಂತ ಅನ್ನೋ ಒಂದು ಆ ರೀತಿ ಹೋಗ್ಬೇಕಂತಲೇ ಇದ್ದಿದ್ದು.
ಓಕೆ, ಇತ್ತೀಚೆಗೆ ನಡೆದಂಥ ಟಾಸ್ಕಲ್ಲಿ ಒಂದು ಬಟ್ಟೆ ಕ್ಲೀನ್ ಮಾಡುವಂಥ ಟಾಸ್ಕಲ್ಲಿ ವಿನಯ್ ಮತ್ತು ನಿಮಗೆ ಒಂದು ಗುದ್ದಾಟ ನಡೆಯುತ್ತೆ. ಸೊ ಅದು ತಾರಕಕ್ಕೆ ಇರುತ್ತೆ, ಅದು ಬೇಕಿತ್ತು ಆ ಟೈಮಲ್ಲಿ ಅಂತ.
ಆ್ಯಕ್ಚುಲಿ ಅಗ್ರೆಷನ್ ಅಂತ ಏನು ಆಟ ಬರುತ್ತೆ, ಅದಕ್ಕೆ ಒಂದು ಬೇರೆ ಲೆವೆಲಲ್ಲಿ ಹೆಸರು ಕೊಟ್ಟಿದ್ದೇ ವಿನಯ್ ಅವರು. ಅವರು ಹೇಳ್ತಾರೆ, ನನಗೆ ಟಾಸ್ಕ್ ಅಂತ ಬಂದಾಗ ಸುಮ್ಮನಿರೋಕ್ಕಾಗಲ್ಲ, ನಾನು ಇರೋದೇ ಹೀಗೆ, ಅದು ಅಗ್ರೆಷನ್ ಹೇಳ್ತೀರಾ ಅಥವಾ ನನ್ನ ಆಟ ಹೇಳ್ತೀರಾ, ಅದು ನಿಮ್ಗೆ ಬಿಟ್ಟಿದ್ದು. ಬಟ್ ಅಗ್ರೆಷನ್ ಓಕೆ, ಒಂದು ಲೆವೆಲಲ್ಲಿ ಅಗ್ರೆಷನ್ ಬೇಕು ಎಲ್ರಿಗೂ. ಟಾಸ್ಕ್ ಆ ಥರ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅಗ್ರೆಷನ್ ಬೇಕು ಪ್ರತಿಯೊಬ್ಬರಿಗೂ, ಹುಡುಗರಾಗಲಿ ಹುಡುಗಿರಾಗಲಿ ಯಾರೇ ಆಗಲಿ ಅಗ್ರೆಷನ್ ಬೇಕು. ಬಟ್ ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಎಲ್ಲಿ ನಾನು ವಿನಯ್ ಅವರ ಮಾತಲ್ಲಿ ಡಿಫರ್ ಮಾಡ್ತೀನಿ ಅಂದರೆ, ಹೊರಗಡೆ ಇದ್ದಾಗಲೂ ನನಗೆ ಆ ಪಾಯಿಂಟ್ಗೆ ಡಿಫರ್ ಆಗ್ತಿದ್ದಿದ್ದು. ಈ ವಿಚಾರಕ್ಕಾಗಿ ನಾನು ವಿನಯ್ ಅವರ ಟೀಮ್ಗೆ ಡೆಫಿನೆಟ್ ಆಗಿ ಹೋಗ್ತಿರ್ಲಿಲ್ಲ, ಇದೇ ಒಂದು ವಿಚಾರಕ್ಕಾಗಿ. ಯಾಕಂದರೆ ವಿನಯ್ ಅವರು ಒಂದು ಟಾಸ್ಕ್ ಅಂತ ಮುಂದೆ ನೀವು ನಾನು ನಿಂತರೆ ಅವರು ಬರೇ ಒಂದು ಇಂಡಿವಿಜುವಲ್ ಆಗಿ ನೋಡಿದ್ರೆ ಓಕೆ ಟಾಸ್ಕ್ ಟಾಸ್ಕು ಅಂತ ನಾವು ಫೈಟ್ ಮಾಡ್ತೀವಿ ಅಂತ. ಬಟ್ ಅವರು ಅಲ್ಲಿ ಅವನ ರೆಸ್ಪೆಕ್ಟನ್ನು ಕೆಳಗೆ ಹಾಕ್ಬಿಟ್ಟು ಆಟ ಆಡುವಂಥ ಒಂದು ಪ್ರೊವೊಕೇಶನ್ ಮಾಡ್ತಾರೆ. ಅವನು ಏನೇ ಮಾಡಿರ್ಬೋದು ಅಥವಾ ಅವನು ಚೆನ್ನಾಗಿ ಆಡ್ತಾ ಇರ್ಬೋದು, ಬಟ್ ಅವರ ರೆಸ್ಪೆಕ್ಟನ್ನು ಹಿಡ್ಕೊಂಡು ಅಲ್ಲಿ ಹೊಡಿತಾರೆ. ಸೊ ಅದು ಎಲ್ಲಿಯೂ ಸರಿಯಲ್ಲ, ಯಾವ ಸ್ಪೋರ್ಟ್ಸ್ಮನ್ ಸ್ಪಿರಿಟಲ್ಲೂ ಅದು ಅವ್ರು ಎಷ್ಟೇ ಹೇಳಿದ್ರು ಅಗ್ರೆಷನಲ್ಲಿ ಹಿಂಗೂ ಮಾಡಬಹುದು ಅಂತ ಹೇಳಿದ್ರು ಅದು ಸರಿಯಲ್ಲ. ಸೊ ಒಂದು ನನಗೆ ಇದು ಇಷ್ಟನೇ ಆಗ್ತಿರ್ಲಿಲ್ಲ, ನಾನು ನೋಡ್ತಾ ಇದ್ದೆ ಮುಂಚೆನೂ ಎಪಿಸೋಡ್ಸ್ ನೋಡಬೇಕಾದ್ರೆ ಇಷ್ಟ ಆಗ್ತಿರ್ಲಿಲ್ಲ. ಅದು ನನಗಂತ ಬಂದಾಗ ನಾನು ಅವ್ರಿಗೆ ಅದು ಹಿಂದೆ ಕೊಡಲೇಬೇಕಿತ್ತು. ಯಾಕಂದರೆ ಅವರು ತುಂಬಾ ಒಂದು ಪ್ರೊವೊಕೇಟಿವ್ ಎರಡು ವರ್ಡ್ಸನ್ನು ಯೂಸ್ ಮಾಡ್ತಾರೆ ನನಗೆ. ಆಟ ಆಡೋ ಬಾರೋ ಬಾರೋ ಅಂತ ಹೇಳಿ ಏಕವಚನದಲ್ಲಿ ಮಾತಾಡ್ತಾರೆ. ಆಮೇಲೆ ನೋಡ್ತೀನಿ ನಾನು ಏನು ಮಾಡ್ತೀಯ ಅದು ಇದು ಒಂದು ಕೆಲವೊಂದು ಬೇರೆ ಥರ ವರ್ಡ್ಸ್ ಯೂಸ್ ಮಾಡ್ತಾರೆ. ಸೊ ನನಗೆ ಅವರಿಗೆ ಇಷ್ಟೇ ಹೇಳಬೇಕಾಗಿದ್ದು, ಒಂದು ಆ್ಯಕ್ಷನಲ್ಲಿ ಮತ್ತು ಒಂದು ವರ್ಡಲ್ಲಿ. ಜಾಸ್ತಿ ಆ್ಯಕ್ಷನಲ್ಲಿ ನೀವು ಈಗ ಆಡುವಂಥ ಆಟದಲ್ಲಿ ನಾನು ಆಟ ಆಡ್ತಿದ್ದೀನಿ, ನಾನು ಅಷ್ಟೇ ಕೇಪೇಬಲ್. ಬಟ್ ನನಗೆ ನೀವು ನಿಮ್ಮನ್ನು ಏಕವಚನದಲ್ಲಿ ನೀವೇನು ಮಾತಾಡ್ತೀನಿ, ನಾನು ಬಹುವಚನದಲ್ಲೇ ನಿಮಗೆ ಕೊಡ್ತೀನಿ. ನಾನು ಬಹುವಚನದಲ್ಲೇ ಅವ್ರಿಗೆ ಹೇಳಿದ್ದು, ನೀವು ವಿಲನ್ ಆಗಿದ್ದರೆ ಒಬ್ಬರೇ ವಿಲನ್ ಅಂತ ಅನ್ಕೋಬೇಡಿ. ವಿಲನ್ ಅಂತ ಈ ಯಾರು ಈ ಟಾಸ್ಕ್ ಅಂತ ಬಂದಾಗ ನಾನು ವಿಲನೇ, ನನಗೆ ಆಗಲೇಬೇಕು. ಬಟ್ ಅಲ್ಲಿ ನಾನು ವಿಲನ್ ಆಗಿರಲ್ಲ, ಆಮೇಲೆ ನನ್ನ ಏನು ರೆಸ್ಪೆಕ್ಟ್ ಏನಿದೆ ಅದನ್ನು ಇಟ್ಕೊಂಡೇ ನಿಮ್ಮ ಹತ್ರ ಆಟ ಆಡ್ತೀನಿ ಅಂತ.
ಸೊ ಅದು ಅವ್ರಿಗೆ ಅದು ಎಲ್ಲ ತೊಗೊಳಕ್ಕೆ ಆಗಿಲ್ಲ, ಯಾಕಂದರೆ ನಾನು ಆ ಮೊಮೆಂಟಲ್ಲೂ ಕಾಮ್ನೆಸ್ಸನ್ನು ಇಟ್ಕೊಂಡು ಅಗ್ರೆಷನ್ ತೋರಿಸ್ತಾ ಇದ್ದೀನಿ ಅಂತ. ಸೊ ಅದಕ್ಕೋಸ್ಕರ ಆ ಟಾಸ್ಕ್ ಸ್ವಲ್ಪ ಬೇರೆ ಲೆವೆಲ್ಗೆ ಹೋಯಿತು. ಅವರು ಮುಂದೆ ಬಂದು ಒಂದು ಟ್ರಿಗರ್ ಮಾಡಿ ಫಿಸಿಕಲಲ್ಲಿ ನಾನು ಓಕೆ ನಿನಗೆ ಈ ಥರ ನೀನು ಪ್ರವೋಕ್ ಆಗಿಲ್ಲ ಅಂದರೆ ಫಿಸಿಕಲ್ಲಿ ನಾನು ಕೆಳಗೆ ಹಾಕ್ಬಿಟ್ಟು ನಿನ್ನ ಗೆಲ್ತೀನಂತ ಬಂದರೆ ನನಗೂ ಅದು ಆ ಟೈಮಲ್ಲಿ ನಾನು ತೋರಿಸ್ಲೇಬೇಕಿತ್ತು, ಲೈಕ್ ಸ್ಪೋರ್ಟ್ಸ್ಮನ್ ಸ್ಪಿರಿಟಲ್ಲಿ ನಾನು ಆಡಲೇಬೇಕು ಅಂತ. ಬಟ್ ನಾನು ಎಲ್ಲೂ, ನಾನೊಬ್ಬ Muay Thai fighter to be very honest. ನನ್ನ ಇನ್ಸ್ಟಾಗ್ರಾಮ್ ಇದು ನೋಡ್ಕೋಬೋದು, ನನ್ನ ಫೈಟ್ಸ್ ಬೇಕಾದರೆ ನಾನು ಎಲ್ಲ ಅಲ್ಲಿನೂ ಹೇಳಿದ್ದೀನಿ. ನನ್ನ ಫೈಟ್ಸ್ ನೋಡಿ, ನಮ್ಮ ಫೈಟಲ್ಲಿ ಮೋತಾಯ್ ಫೈಟಿಂಗಲ್ಲಿ, ಕಿಕ್ ಬಾಕ್ಸಿಂಗ್ ಫೈಟಿಂಗಲ್ಲಿ ಡೆಡ್ಲಿಯೆಸ್ಟ್ ಫೈಟ್ ಅದು. ಆ್ಯಕ್ಚುಲಿ ನಾವು ಫೈಟಿಂಗಲ್ಲಿ ನಾವು ಒಬ್ಬರ ಕಾಲ ಆಟ ಆಡಬೇಕಾದ್ರೆ ಕಾಲನ್ನು ಹಿಂಗೆ ಶಿನ್ನಲ್ಲಿ ಹೊಡೆದ್ರೆ ಅವ್ರ ಕಾಲು ಹಿಂಗಾಗೋಗ್ಬಿಡುತ್ತೆ. ಆ ಒಂದು ಚಿಕ್ಕ ಟ್ಯಾಕ್ಟಿಕ್ಸಲ್ಲೇ ನಾನು ಅಲ್ಲಿ ಆ ಗೇಮನ್ನು ವಿನ್ ಆಗ್ಬೋದಾಗಿತ್ತು, ಎಲ್ಲೂ ನನ್ನನ್ನು ನಾನು ಕಲ್ಕೊಬೋದಾಗಿತ್ತು. ಲೈಕ್ ಓ ಇವನು ಇಷ್ಟು ಪ್ರೊವೋಕ್ ಮಾಡ್ತಾ ಇದೆ, ನಾನು ಅದನ್ನ ಯೂಸ್ ಮಾಡ್ಬೋದಾಗಿತ್ತು. ಎಲ್ಲೂ ನಾನು ನನ್ನನ್ನು ಆ ಎಗ್ರೆಷನಲ್ಲಿ ನಾನು ಲೈಕ್ ನಾನು ಬಿಟ್ಕೊಟ್ಟಿಲ್ಲ. ಲೈಕ್ ಓ ಇದು ಅದು ನನ್ನ ಔಟ್ ಆಫ್ ಎಥಿಕ್ಸ್ ಹೋಗುತ್ತೆ, ಯಾಕಂದರೆ ನಾನು ಆ ಏನು ನನ್ನ ಸ್ಪೋರ್ಟ್ಸ್ ಮ್ಯಾನ್ ಇದ್ದಿದ್ದು ಅದು ಅಲ್ಲಿಗೆ ಮಾತ್ರ ಸೀಮಿತ. ನಾನು ಹೊರಗೆ ಬಂದ ಮೇಲೆ ನಾನು ಆ್ಯಸ್ ಅನ್ ಇಂಡಿವಿಜುವಲ್ ನಾನು ಕಾರ್ ಡ್ರೈವಿಂಗಲ್ಲಿ ಎಲ್ಲೋ ಹೋಗ್ತಾ ಇದ್ದೀನಿ, ಯಾರೋ ನನಗೆ ಏನೋ ಹೀಯಾಳಿಸ್ತಿದ್ದಾರೆ ಅಥವಾ ಏನೋ ಕಂಡೆಮ್ ಮಾಡ್ತಾ ಇದ್ರು ನಾನು ಯೂಸ್ ಮಾಡುವಂಗಿಲ್ಲ ಅದು. ಯಾಕಂದರೆ ನನ್ನ ಎಥಿಕ್ಸಿಂದ ಹೊರಗಡೆ ನಾನು ಸುಮ್ಮನೆ ಸ್ಮೈಲ್ ಮಾಡ್ಕೊಂಡೇ ಹೋಗಬೇಕು. Never do that. ನನ್ನ ಫೈಟ್ ಅಂತ ಬಂದಾಗ ಮಾಡ್ಬೋದು, ಬಟ್ ಇಲ್ಲಿ ನಾನು ಎಲ್ಲೂ ಯೂಸ್ ಮಾಡಿಲ್ಲ ಟು ಬಿ ವೆರಿ ಹಾನೆಸ್ಟ್. ಅದು ಆಗಲಿ ಅಥವಾ ಒಂದು ಬ್ಲೋ ಕೊಡೋದಾಗಲಿ, ಇಲ್ಲಿಂದ ಒಂದು ಬ್ಲೋನು ಕೊಡ್ಬೋದು, ನಮ್ಗೆ ಇಲ್ಲಿಂದ ಬ್ಲೋ ಕೊಡೋಕೆ ಗೊತ್ತು, ಇಲ್ಲಿ ಕೊಟ್ಟರೆ ಅದು ಇದು ಅಂತ ಹೆಂಗೆ ಹೋಗುತ್ತೆ ಅಂತ. ಟಾಸ್ಕಲ್ಲಿ ಹಿಂಗೆ ಅದು ಆಯಿತು ಅಂತಲೇ ಹೇಳ್ಬೋದಾಗಿತ್ತು ನನಗೆ, ಅವ್ರು ಹೊಡೆದ್ರು ಹಿಂಗೆ ಇದಾಯಿತು ಅಂತ. ಅಂದರೆ ಅಷ್ಟೊಂದು ಎಗ್ರೆಷನ್ನ ನಾನು ಇಟ್ಕೊಂಡಿದ್ದೀನಿ ಒಳಗಡೆ. ಬಟ್ ಅವ್ರು ಆದ್ರೂ ಮುಂದೆ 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 ಬಂದಾಗ ನಾನು ನನ್ನ ಏನು ಶಕ್ತಿಯಿಂದ ನಾನು ಏನು ಮಾಡಬೇಕು ಅದನ್ನ ನಾನು ಮಾಡಿದೆ ಅಷ್ಟೇ. ಸೊ ಅದನ್ನ ನಾನು ಅವರನ್ನು ಪುಷ್ ಮಾಡಿದೆ ಅಷ್ಟೇ. ಪುಷ್ ಮಾಡಿದಾಗ ಅವ್ರಿಗೇನೋ ಏಟಾಯಿತು, ಅದು ಗೇಮಲ್ಲಾಯಿತು. ಈವನ್ ಕಾರ್ತಿಕ್ಕು ಹಂಗೆ, ಅವರು ಪ್ರೊವೋಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು, ಕುದುರೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು, ಜಿಂಕೆ ತುಂಬ ರೊಚ್ಚಿಗೆದ್ದಿದೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದರು. ಹೇಳಬೇಕಾಯ್ತು, ಜಿಂಕೆ ರೊಚ್ಚಿಗೆದ್ರೆ ಸಿಂಹನೇ ಆಗೋದು. ಸೊ ನೀವು ನಿಮ್ಮ ಆಟ ಹಿಂಗೆ ಆಡ್ತೀರ, ನಾನು ಆಟ ಆಡ್ತಿದ್ದೀನಿ ಅಂತ. ಸೊ ಅವರಿಗೆ ಅವರು ತುಂಬಾ ಅಂದರೆ ಕೆಲವೊಂದು ನಮಗೆ ಕುಸ್ತಿ ಮಾಡಬೇಕಾದ್ರೆ ನಮಗೆ ಟ್ಯಾಕ್ಟಿಕ್ಸ್ ಗೊತ್ತಿರುತ್ತೆ ಹೆಂಗೆ ಮಾಡಬೇಕು ಅಂತ, ಅದನ್ನು ಟ್ಯಾಕ್ಟಿಕಲಿ ಯೂಸ್ ಮಾಡ್ಕೋಬೋದು. ಅವರು ಮೇ ಬಿ ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ, ಅವರು ಇಂಟ್ಯಾಕ್ಟಿಕಲಿ ಆಗಿ ಬಂದು ಹಿಂಗೆ ಅವರು ಪುಷ್ ಮಾಡ್ಕೊಂಡು ಹೋದರೆ ಅದು ಬ್ಯಾಕಿಗೆ ಬೀಳುತ್ತೆ. ಅದು ಅವರಿಗೆ ನಾನು ಆ ಪಾಯಿಂಟಲ್ಲಿ ಅದನ್ನು ಹೇಳಿದ್ರೆ ಅದು ತುಂಬ ಸಾಧು ಅಂತ ಹೋಗ್ಬಿಡ್ತೀನಿ ನಾನು. ಸೊ ಅದನ್ನ ನಾನು ಅವ್ರು ಟ್ಯಾಕ್ಟಿಕಲಿ ನಾನು ಅವ್ರನ್ನೇ ಹೆಂಗೆ ಹೇಳ್ತಿದ್ದೆ, ಅವರು ಪುಷ್ ಪುಷ್ ಮಾಡೋಕೆ ಹೋಗಿ ಅವ್ರ ಬ್ಯಾಕ್ ಇಂಜುರಿ ಆಯಿತು. ಸೊ ಇದು ಎರಡು ಅವರವರ ಸ್ಪೋರ್ಟ್ಸ್ ಇದ್ರ ನಾಲೆಜ್ ಕಡಿಮೆ ಇದ್ದಿದ್ರಿಂದ ಆಗಿದ್ದು.
ಓಕೆ
ಸೊ ಅಲ್ಲಿ ಎಲ್ಲೂ ಇದೆ, ಅದಕ್ಕೆ ಆ ಗೇಮ್ ಆ ಲೆವೆಲ್ಗೆ ಹೋಯ್ತು. ಬಟ್ ಅದರಿಂದ ನಾನೊಂದು ಆಟನ ಚೆನ್ನಾಗಿ ಆಡಿದ್ದೀನಿ ಅಂದರೆ ನನ್ನ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟನ್ನು ಹಿಡ್ಕೊಂಡೇ ಆಡಿದ್ದೀನಿ, ನನಗೆ ಹೆಮ್ಮೆ ಇದೆ ಅದ್ರ ಬಗ್ಗೆ.
ಓಕೆ. ಸೊ 2 ವಾರ ತುಂಬ ಕಳಪೆ ಮಟ್ಟದಲ್ಲೇ ನೀವು ಆಡಿದ್ರಿ, ಅಂದರೆ ಅಷ್ಟು ಟಾಸ್ಕ್ ವಿಚಾರದಲ್ಲಿ ಚೆನ್ನಾಗಿ ಆಡಿರಲಿಲ್ಲ. ಬಟ್ ಮೂರನೇ ವಾರಕ್ಕೆ ಬಂದಾಗ ತುಂಬ ಚೆನ್ನಾಗಿ ಆಡಕ್ಕೆ ಶುರು ಮಾಡಿದ್ರಿ. ಸೊ ಅಲ್ಲಿಂದ ಟ್ರಿಕ್ಸ್ ನಿಮಗೆ ಸಿಕ್ಕಿತ್ತಾ ಹೇಗೆ ಅಂತ?
ಹೌದು. ಮೂರನೇ ವಾರ ಅಂತ ರಾಕ್ಷಸ ಇದು ಹೇಳ್ತಾ ಇದ್ದೀರಾ ಅಥವಾ ಸ್ಕೂಲ್ ಟಾಸ್ಕ್ ಹೇಳ್ತಾ ಇದ್ದೀರಾ ಅಥವಾ ಲಾಸ್ಟ್ ಅದು ನಾಲ್ಕನೇ ವಾರ ನೀವು ಹೇಳೋದಾದ್ರೆ ಇದು ಇಲ್ಲಿ
ಅಲ್ಲ, ಫಸ್ಟ್ 2 ವಾರ ಅಲ್ಲ, ನೀವು ಬಂದ ಎಂಟ್ರಿ ಕೊಟ್ಟ ಎರಡನೇ ವಾರದಲ್ಲಿ.
ಎರಡನೇ ವಾರಕ್ಕೆ ಉತ್ತಮ ಬಂತು ಅದು ಇದರಲ್ಲಿ ಅದು ರಾಕ್ಷಸ ಗಂಧರ್ವ ಟಾಸ್ಕ್ ಅಂತ ಬಂದಾಗ.
ಸೊ
ಮೂರನೇ ವಾರ ಸ್ಕೂಲ್ ಟಾಸ್ಕ್ ಬಂದಿದ್ದು. ಸೊ ನಾಲ್ಕನೇ ವಾರ ಬಂದಿದ್ದೇ ಈ ಬಟ್ಟೆ ಒಗೆಯೋ ಟಾಸ್ಕು.
ಬಟ್ಟೆ ಒಗೆಯೋದು, ಹೌದು.
ಸೊ ಅದು ವೇರಿಡ್ ಇತ್ತು ಆ್ಯಕ್ಚುಲಿ. ಸೆಕೆಂಡ್ ವೀಕ್ ಅಂತ ಬಂದಾಗ ಎಂಟರ್ಟೈನ್ಮೆಂಟಲ್ಲಿ ಮಾಡಿಬಿಟ್ಟು ಉತ್ತಮ ಸಿಗತ್ತಂತ ನಾನು ಅನ್ಕೊಂಡಿರಲಿಲ್ಲ, ಟು ಬಿ ವೆರಿ ಹಾನೆಸ್ಟ್. ಅದು ಬೈ ರ್ಯಾಂಡಮ್ ಆಗಿದ್ದು. ಆ್ಯಸ್ ಅ ಪರ್ಸನ್ ನಾನು ಮಾಡಿದಂಥ ರೋಲ್ಸ್ ಆಗಲಿ ಆ ಫಿಲಮಲ್ಲಿ, ಕರಾವಳಿ ಕಡೆ ನಾವು ಏನಿದ್ದೀವಿ, ತುಳು ಇಂಡಸ್ಟ್ರಿ ಏನಿದೆ, ನಮ್ಮ ತುಳು ಭಾಷೆಯಲ್ಲಿ ಮಾಡಿದಂಥ ರೋಲ್ಸ್ ಎಲ್ಲೂ ನನ್ನನ್ನು ಹ್ಯೂಮರಸ್ ಅಥವಾ ಕಾಮಿಡಿ ರೋಲ್ಸಲ್ಲಿ ಯಾರೂ ಗುರ್ತಿಸ್ಕೊಳ್ಳಲ್ಲ. ನನ್ನ ಆ್ಯಕ್ಷನ್ ಬೇಸ್ಡ್ ರೋಲ್ಸಲ್ಲೇ ತಗೋತಾ ಇದ್ದಾರೆ. ನನ್ನ ಚೆನ್ನಾಗಿ ಬಂದಂಥ ಫಿಲ್ಮ್ ನನಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೂಡ ಬಂತು, ಜೈ ತುಳುನಾಡು ಅಂತ ಆ ಕಡೆ. So out and out action movie, first action movie Tulu ಇಂಡಸ್ಟ್ರಿಯಲ್ಲಿ. ಇನ್ನೊಂದು ಮಾಡಿದೆ ಚಾಪ್ಟರ್ ಅಂತ, ಅಲ್ಲೂ ನನಗೆ ಒಂದು ಆ್ಯಕ್ಷನ್ ಬೇಸ್ಡ್ ಸೀರಿಯಸ್ ರೋಲೇ ಯಾವಾಗಲೂ ಕೊಡ್ತಾ ಇರೋದು. ಇಲ್ಲಿ ಬಂದಾಗ ಗಂಧರ್ವ ರಾಕ್ಷಸಲ್ಲಿ ನನ್ನೊಂದು ಇನ್ನರ್ ಏನು ಆ ಒಂದು ಕಾಮಿಡಿ ಸೆನ್ಸ್ ಆಗಲಿ ಅಥವಾ ಒಂದು ಫನ್ ಎಂಟರ್ಟೈನ್ಮೆಂಟ್, ಇದು ನನ್ನ ಫ್ರೆಂಡ್ಸ್ ಮಾತ್ರ ಗೊತ್ತು ಅಥವಾ ತೀರಾ ಕ್ಲೋಸ್ ಇದ್ದವ್ರು ಮಾತ್ರ ಗೊತ್ತು. ಇಲ್ಲಾಂದ್ರೆ ನಾನು ಆ ಥರ ಇಲ್ಲ, to be very honest. I'm very up to the point. ಈಗ ಮಾತಾಡಬೇಕಾದ್ರೂ ಒಂದು ಸೆನ್ಸ್ ಅದೊಂದು ಇಟ್ಕೋತೀನಿ. ಬಟ್ ಅಲ್ಲಿ ನಾನು I thought nothing to lose. ನಾನಿಲ್ಲಿ ಬಿಗ್ ಬಾಸ್ ಮನೇಲಿದ್ದೀನಿ, ನಾನು ಯಾವ ಟಾಸ್ಕ್ ಬಂದಿದ್ದು ಅದಕ್ಕೆ ನಾನು ಅಪ್ಲೈ ಮಾಡಲೇಬೇಕು ಅಂತ. ಸೊ ಅದಕ್ಕೆ ಅದು ಆ ಕುದುರೆ ಆಗಲಿ ಅಥವಾ ಜಿಂಕೆನ ಅಥವಾ ಬೆಲಿ ಡ್ಯಾನ್ಸ್ ಆಗಲಿ ಅದನ್ನೆಲ್ಲ ಚೆನ್ನಾಗಿ ಮಾಡಿದೆ ಅಂತ ಅನಿಸ್ತು ನನಗೆ. ಅಂದರೆ ಅಪ್ಲೈ ಮಾಡಬೇಕು, ಅವರು ಅದನ್ನ ಬೇರೆ ರೀತಿ ಯೂಸ್ ಮಾಡ್ಕೊಂಡ್ರು ಆಮೇಲೆ, but nothing like that. But yes, ನೀವು ಈ ವೀಕ್ ಕೇಳೋದಾದರೆ, ಲಾಸ್ಟ್ ವೀಕ್ ನಾನು ಫೋರ್ತ್ ವೀಕ್ ಕೇಳೋದಾದರೆ ಹೌದು, 100% ಆ ಗ್ರಿಪ್ ನನಗೆ ಏನೋ ಒಂದು ಮಿಸ್ಸಿಂಗ್ ಅಂತ ಅನಿಸ್ತಾ ಇತ್ತು 3 ವೀಕ್ಸಲ್ಲಿ. ಮಿಸ್ಸಿಂಗ್, ಇನ್ನೂ ಒಂದು ಮಿಸ್ಸಿಂಗ್ ಇದೆ, ಒಂದು ಮಿಸ್ಸಿಂಗ್ ಎಲಿಮೆಂಟ್ ಏನಿದೆ ಅದನ್ನ ನನಗೆ ಸಿಕ್ತು ಅಂತ ಅನಿಸ್ತು.